ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಬಾವನ್ ಸವದತ್ತಿ ಗ್ರಾಮ ದೇವತೆಯಾದ ಶ್ರೀ ಸುಗಂಧಾದೇವಿ ಜಾತ್ರಾ ನಿಮಿತ್ತವಾಗಿ ಪ್ರಪ್ರಥಮ ಬಾರಿಗೆ ಅಂತಾರಾಷ್ಟ್ರೀಯ ಜಂಗಿ ನಿಕಾಲಿ ಕುಸ್ತಿ ಮಹಿಳಾ ಹಾಗೂ ಪುರುಷ ಕುಸ್ತಿಗಳು ಇಲ್ಲಿ ನಡೆಯಲಿದ್ದು, ಈ ಕುಸ್ತಿಗಳನ್ನು ಸನ್ಮಾನ್ಯ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಉದ್ಘಾಟಕರು. ಈ ಕುಸ್ತಿಗಳು ಮುಂದಾಳತ್ವವನ್ನು ವಹಿಸಿರುವ ಸನ್ಮಾನ್ಯ ಮಹಾವೀರಣ್ಣ ಅಭಿಮಾನಿ ಬಳಗ ಸವದತ್ತಿ. ಅದೇ ರೀತಿ ಈ ಜಾತ್ರೆಯಲ್ಲಿ ದನಗಳಿಗೆ ಮೇವಿನ ವ್ಯವಸ್ಥೆ ಮಾಡಿರುವ ಸನ್ಮಾನ್ಯ ಮಹಾವೀರಣ್ಣ ಮೋಹಿತೆ ಅಭಿಮಾನಿ ಬಳಗ ಸವದತ್ತಿ. ವರದಿಗಾರರು ಅಲೋಕ್ ಕಾಂಬ್ಳೆ.
ಜಂಗಿ ಕುಸ್ತಿ ದಿನ ಇಪ್ಪತ್ತೆರಡರಂದು ಬಾವನ ಸವದತ್ತಿಯಲ್ಲಿ ಆಯೋಜನೆ ಮಾಡಲಾಗಿದ್ದು, ಈ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿ ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಕೂಡ ಆಗಮಿಸ್ತಾ ಇದ್ದಾರೆ. ಈ ಕುಸ್ತಿ ಪಂದ್ಯಾವಳಿಗೆ ಎಲ್ಲ ಜನರು ಬಂದು ಸಹಕಾರ ನೀಡಿ ಈ ಕುಸ್ತಿ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಬೇಕಾಗಿ ಜಿಲ್ಲೆಯ ಮತ್ತು ಅಂತಾರಾಷ್ಟ್ರೀಯ ಎಲ್ಲ ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ಎಲ್ಲ ರಾಜ್ಯದ ಜನರಿಗೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಕುಸ್ತಿ ಪಂದ್ಯಾವಳಿನ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಿಗೂ ಕೂಡ ವಿನಂತಿ ಮಾಡ್ತೀನಿ. ನಂತರ ದನಗಳ ಭವ್ಯ ಜಾತ್ರೆ ನಿಮಿತ್ತ ಕೂಡ ಜಾತ್ರೆಯಲ್ಲಿ ಜಾತ್ರೆಗಳಲ್ಲಿ ಬರ್ತಕ್ಕಂಥ ದನಗಳಿಗೆ, ಪ್ರಾಣಿಗಳಿಗೆ ಮೇವಿನ ವ್ಯವಸ್ಥೆ ಕೂಡ ನಮ್ದೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಆಯೋಜನೆ ಮಾಡಿದ್ದಾರೆ. ಇದೆಲ್ಲ ಕೂಡ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಎಲ್ಲ ಜನರಲ್ಲಿ ವಿನಂತಿ ಕೂಡ.